ಕೆಎಚ್ಡಿಸಿ ಮುಂಭಾಗದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಬೃಹತ್ ಸತ್ಯಾಗ್ರಹ ಮೂರನೇ ದಿನಕ್ಕೆ ಆರಂಭ ರಬಕ ವಿಬನಹಟ್ಟಿ ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘ ಹಾಗೂ ಕೆಎಚ್ಡಿಸಿ ನೇಕಾರರಿಂದ ಬೃಹತ್ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆ ಮಾಡುತ್ತಿದ್ದಾರೆ ಇವರ ಪ್ರಮುಖ ಬೇಡಿಕೆಗಳು ನಿವೇಶನ ರಹಿತ ನೇಕಾರರಿಗೆ ನಿವೇಶನ ಹಂಚಿಕೆ ಆಗಬೇಕು ನೂರಾರು ಜನರಿಗೆ ಸಿಟಿ ಸರ್ವೆ ಉತ್ತಾರೆ ಹಂಚಿಕೆ ಆಗಬೇಕು ಐವತ್ತೈದು ವರ್ಷ ಮೇಲ್ಪಟ್ಟ ನೇಕಾರರಿಗೆ ಕನಿಷ್ಠ ಐದು ಸಾವಿರ ಮಾಸಾಶನ ಜಾರಿ ಮಾಡಬೇಕು ನಿಗಮದಲ್ಲಿ ಆಗಿರುವ ನೂರಾರು ಕೋಟಿ ರೂಪಾಯಿಗಳ ಅವ್ಯವಹಾರ ಮರುತನಿಖೆ ಆಗಬೇಕು ಹದಿನೆಂಟರಲ್ಲಿ ಮಾಜಿ ಮಂತ್ರಿಗಳಾದ ಉಮಾ ಅವರು ಅನೇಕ ಜನಗಳಿಗೆ ನಿವೇಶನ ಹಂಚಿಕೆ ಮಾಡಿದ್ರು ಅದೇ ರೀತಿಯಾಗಿ ಈಗಲೂ ಕೂಡ ನಿವೇಶನಗಳ ಹಂಚಿಕೆ ಆಗಬೇಕು ಸರ್ಕಾರ ಈ ಹೋರಾಟಕ್ಕೆ ಸ್ಪಂದಿಸಿದೆ ಆದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೆ ಸರ್ಕಾರ ಈ ಹೋರಾಟಕ್ಕೆ ಸ್ಪಂದಿಸದೇ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೆ ಆಗ್ತೇವೆ ಬೀದಿಗಿಳಿದು ಹೋರಾಟ ಮಾಡಲಿಕ್ಕೂ ಜಾಗೃತಿ ಮಾಡಲಾಗಿತ್ತು ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘದ ರಾಜ್ಯಾಧ್ಯಕ್ಷ ಶಿವಲಿಂಗ ಟಿರಕ್ಕಿ ಮಾತನಾಡಿದರು ಅದೇ ಸಂದರ್ಭದಲ್ಲಿ ರಾಜೇಂದ್ರ ಮಿರ್ಜಿ ಸದಾಶಿವ ಬರಗಿ ಶ್ರೀಶೈಲ ಮುಗಳಳ್ಳಿ ಸದಾಶಿವ ಗೊಂದ್ಕರ್ ಮಲಿಕ್ ಜಮಾದಾರ ಸಿದು ಕಡ್ನಿಮಟ್ಟಿ ಸುಮಿತ್ರಾ ಜಾಲಿಕಟ್ಟಿ ಕವಿತಾ ಬಾಣಕಾರ ಚನ್ನಬ ಜಂಜಪ್ಪನವರ ರಾಜೇಶ್ವರಿ ಗುಡ್ಡ ನೂರಾರು ಹಿರಿಯ ನೇಕಾರರು ರಬಕವಿ ಬನಹಟ್ಟಿ ಹುಲ್ಯಾಳ ಊರುಗಳಿಂದ ಭಾಗವಹಿಸಿದರು ವರದಿ ಮಾಳದುರ್ಗನ್ನವರ ಧರಣಿ ಸತ್ಯಾಗ್ರಹ ಕೂತದ ಕಾರಣ ಏನ್ಪಾ ಅಂತಂದ್ರ ಇಟ್ಟ ದಿವಸ ಐದಾರು ವರ್ಷ ಆದ್ರೆ ನಾವು ಏನಾಯ್ತಂದ್ರಿ ಎಲ್ಲಾ ಅಧಿಕಾರಿಗಳಿಗೆ ಹೋಗಿ ಭೇಟಿ ಆಗಿ ಬಂದವ್ರಿ ತಿಮ್ಮಾಪುರ ಅವ್ರಿಗೆ ಮುಂದ್ ಶಿವಾನಂದ್ ಪಾಟೀಲ್ ಅವ್ರಿಗೆ ಮುಂದ ಜಾರಕಿಹೊಳಿ ಸತೀಶ್ ಸಾಹೇಬ್ರಿಗೆ ಮುಂದ ಮುಂದೆ ಎಮ್ ಡಿ ಹುಬ್ಬಳ್ಳಿ ಎಮ್ ಡಿ ಆಫೀಸ್ಗೆ ಒಂದ್ ಧರಣಿ ಸತ್ಯಾಗ್ರಹ ಮಾಡಿ ಬಂದಿವ್ರಿ ಒಂದ್ ಪಾದಯಾತ್ರೆ ಮಾಡಿ ಧರಣಿ ಸತ್ಯಾಗ್ರಹ ಮಾಡಿದಿವ್ರಿ ಮತ್ತ ಇಲ್ಲೇ ಎಂ ಡಿ ಅವ್ರಿಗೆ ಅಧಿಕಾರಿಗಳಿಗೆ ಅದ್ರ ಕೊಟ್ಟು ಕೊಟ್ಟು ಎಲ್ಲಾ ಅಧಿಕಾರಿಗಳಿಗೆ ನಾವ್ ಕಾಗದ ಪತ್ರ ಮುಟ್ಸುವಂತ ಕಾರ್ಯ ಮಾಡಿದ್ರು ನಾವ್ ಯಾಕಂದ್ರ ಅವ್ರು ಇನ್ನೂ ತಕೊ ಯಾವ್ದು ಉತ್ತರ ಕೊಟ್ಟಿಲ್ಲ ಮುಂದ ನಮ್ಗ ಈಗ ಐವತ್ತು ಎಕರೆ ಜಾಗ ಕೊಟ್ಟಾರೆ ಕೊಟ್ಟಾರ್ರಿ ಐವತ್ತು ಎಕರೆ ಜಾಗದಾಗ ಈಗ ಹದಿನೇಳುವರೆ ಎಕರೆ ಅಟ್ಟ ನಮಗ್ ಹೇಳ್ತಾರೀ ಅವ್ರು ಹದಿನೇಳುವರೆ ಅಟ್ಟ ಎಕರೆ ಅಂದ್ರ ಉಳಿದದ್ದು ಇಪ್ಪತ್ತ ಏಳು ಎಕರೆ ಉಳಿತರಿ ಇಪ್ಪತ್ತೇಳು ಎಕರೆ ಉಳಿತ್ರಿ ಮುಂದ ಅದು ಫಾರೆಸ್ಟ್ ಆಗೈತೆ ಹೇಳ್ತಾರೀ ಅವ್ರು ಫಾರೆಸ್ಟ್ ಆಗಿದ್ದು ಬಿಟ್ಟಿದ್ದು ಮತ್ ನಮ್ಮಲ್ಲಿ ಉತಾರ ತೆಗೆಸ್ಕೊಂಡ್ರಿ ಆ ಉತಾರದಾಗ ಇವತ್ತಿನ ತಕ ಉತಾರ ನಮ್ಗ ರೆಡಿ ಐತ್ರಿ ಫಾರೆಸ್ಟ್ ಹೆಂಗ ಹಾಕದ್ರಿ ಉತಾರ್ರಿ ಅವ್ರ ಫಾರೆಸ್ಟ್ ಆದ್ರೆ ನಮ್ಗ ನಮಗ್ ಏ ಸಿಲೆ ಈಗ ನಿಗಮಕ್ಕೆ ಕೊಟ್ಟಾರ್ರಿ ಅವ್ರ ಜಾಗ ಮುಂದ್ ಅದಕ್ ಉತಾರ ಹೆಂಗ್ ಹೊಂತ್ರಿ ಫಾರೆಸ್ಟ್ ಆದ್ರೆ ಆದ್ರ ಉತಾರ ಉದಾರ ಇವತ್ತಿನ ತಕ ಉತಾರ ಐತ್ರಿ ಅದ್ ನಮ್ಮಲ್ಲಿ ಐವತ್ ಎಕರೆನು ನಮ್ ಇದಕ್ಕನ ಐತ್ರಿ ಅಂಡ್ರದಾಗ ಐತ್ರಿ ಅದ್ ಅಟ್ ಆದ್ರ ಅವ್ರ ಬ್ರಿ ನಮಗ್ ಏನತ್ರಿ ನಾವ್ ಎಲ್ಲಾ ನಾವ್ ಮಳೆ ಬಂದೇವ್ರಿ ನಾವು ಅವ್ರ ಏನ್ ಹೇಳ ಪಾರೇಸ್ಟ್ ಫಾರೆಸ್ಟ್ ಪಾರೇಸ್ಟ್ ಆಯ್ತು ಅನ್ವತ್ನಾಗ ಇದ್ ಫಾರೆಸ್ಟ್ ಆಗೈತಿ ಅಂದ್ರ ಇವತ್ತಿನ ತಕ ನಮಗ್ ಉತಾರ ಸಿಗಬಾರದು ಹದಿನೇಳುವರೆ ಎಕರೆ ಅಟ್ಟ ಉತಾರ ನಮ್ಗ್ ಸಿಗಬೇಕ್ರಿ ಅದ್ ಹೌದ್ರಿ ರೀ ಅವತ್ನಾಗ ಈಗ ಐವತ್ ಎಕರೆ ಹೆಂಗ್ ಉತಾರ್ ಬತ್ರಿ ಅದ್ ನಮಗ್ ಅದ ನಮಗ್ ಗೊತ್ತಿಲ್ರಿ ಅವ್ರ ಸರ್ಕಾರದವ್ರು ಏನ್ ಹೇಳ್ತಾರ ಅದನ್ನ ಅಂತೀವಿ ನಮ್ಮ ಮಳೆ ಮಂದಿ ನಮಗ ಏನ್ ಬೇಕಾಗಿಲ್ಲ ನಮಗ್ ಉದ್ಯೋಗ ಮಾಡಾಕ್ ಜಾಗ ಇಲ್ರಿ ಮತ್ ಇರಾಕ್ ಜಾಗ ಇಲ್ಲ ಮಕ್ಳು ಮರಿಯದವ್ ನಮ್ಗ್ ಬಾಡಿಗೆ ಕೊಟ್ಟು ಹೊಟ್ಟಿ ತುಂಬೋಕ್ ಆಗಂಗಿಲ್ಲ ನಿರಂತರ ಉದ್ಯೋಗ ಇಲ್ಲಿ ಕೊಡಂಗಿಲ್ಲ ಮುಂದ್ ಹಿಂಗಾಯ್ ಇವ್ರ ಎಮ್ ಎಲ್ ಎರು ನಮಗ್ ಏನೂ ದಾದ್ ಮಾಡಂಗಿಲ್ರಿ ರೀ ಹೋದ್ರು ಆಗಂಗಿಲ್ಲ ಫಾರೆಸ್ಟ್ ಆಗೈತಿ ಫಾರೆಸ್ಟ್ ಆಗೈತಿ ಅದ್ ಹಿಂಗ ಅದನ್ನ ಹೇಳ್ಕೋತ ಬಂದ್ರಿ ನಾವ್ ಎಲ್ಲಾ ಮೀಕ್ ಎಲ್ಲಾ ಕಡೆ ಕಾಗದ ಕೊಟ್ಟರೆ ನಮಗ್ ಏನು ಉತ್ತರ ಬರಲ್ಲ ್ರಿ ನಿರಂತರ ಹುದ್ದೆ ಕೊಡಬೇಕು ಸಿಟಿ ಎಸ್ ಮಾಡಬೇಕು ಮುಂದೆ ಐವತ್ತು ವರ್ಷ ಆದ್ರೆ ಮಾಸಾಸನ ಐದು ಸಾವಿರ ರೂಪಾಯಿ ನಮ್ಗೆ ಕೊಡಬೇಕು ಅದೆಲ್ಲ ತಕ ನಾವು ಇಲ್ಲಿ ಧರ್ಣಿ ಸತ್ಯಾಗ್ರ ಕಾಯಂ ನಾವು ಕುಂಡಿರ್ತೀವಿ ರೀ ಇಪ್ಪತ್ತು ಮಂದಿ ತಕ ಇಟ್ಟೆಲ್ಲ ನಮ್ಗೆ ಸರ್ಕಾರಕ್ಕೆ ಮುಟ್ಟಬೇಕು ಮುಟ್ಟು ತಕ ನಾವು ರೀ ಎಲ್ಲ ಅಧಿಕಾರಿಗಳು ಬಂದು ನಮ್ಗೆ ಇಲ್ಲೇ ಭೇಟಿ ಆಗ್ಬೇಕು ರೀ ಮುಂದೆ ಎರಡು ಸಾವಿರದ ಹದಿನೇಳು ಹದಿನೆಂಟರಾಗ ಮಾಸ್ರಿ ಮೇಡಮ್ ಹೆಂಗೆ ಕೊಟ್ರಿ ಹಂಗೆ ನಮ್ಗೆ ಜಾಗ ಕೊಡ್ಬೇಕು ನಮಗೆ ಉಳಿದದೆಲ್ಲ ಅವರು ಇಪ್ಪತ್ತೇಳು ಎಕರೆ ಏನಂತರ ಫಾರೆಸ್ಟ್ ಆಗೈತೆ ತರ ನಮಗೆ ಅದು ಬೇಕಾಗಿಲ್ಲ ಇದ್ರೊಳಗೆ ನಮ್ಗೆ ಜಾಗ ಆಯ್ತು ಇದ್ರೊಳಗ ಕೊಡ್ಲಿ ನಾವು ಉಳಿದ್ರು ನಾವು ಕೇಳಂಗಿಲ್ಲ ಹೌದು ಮತ್ತೆ ಅದಕ್ಕೆ ನಮಗೆ ಏನತ್ತಲ್ಲ ಅದು ಜಾಗ ನಮ್ಮ ನೇಕಾರಿಗೆ ಆಗಬೇಕು ನೇಕಾರಿಗೆ ಕೊಡಬೇಕು ನೇಕಾರು ಮಕ್ಕಳು ಇಲ್ಲಿ ಬದುಕಬೇಕು ನೇಕಾರ ಉಳಿಬೇಕು ನಾವು ದುಡಿದೀವಂದ್ರೆ ಇದು ನಮಗೆ ನಿಗಮ ಉಳಿತೈತೆ ಅಂತ ಹೇಳಿ ಈ ಹೇಳಿ ನನ್ನ ಮಾತು ಜಾರಿಗೆ ಬಾಗಲಕೋಟೆ ಜಿಲ್ಲೆಯ ಬನಾಟಿ ಕೆಎಚ್ಡಿಸಿ ಡಿ ಸಿ ಮುಂದೆ ಇವತ್ತು ನಾವು ಅನಿರ್ದಿಷ್ಟ ಧರಣಿಯನ್ನು ಮಾಡಾಕತ್ತೀವಿ ಯಾಕಂತಂದ್ರ ಅನೇಕ ದಿನಗಳಿಂದ ಇಲ್ಲಿ ನೂರಾರು ಜನರಿಗೆ ನಿವೇಶನ ಬೇಕು ಕೈ ತುಂಬಾ ಉದ್ಯೋಗ ಬೇಕು ಆಮೇಲೆ ಐವತ್ತೈದು ವರ್ಷ ಮೇಲ್ಪಟ್ಟ ನೇಕಾರರಿಗೆ ಐದು ಸಾವಿರ ರೂಪಾಯಿ ಮಾಶಾಸನವನ್ನು ಒದಗಿಸಬೇಕು ನೂರಾರು ಜನರಿಗೆ ಸಿಟಿ ಎಸ್ ಸುತ್ತಾರು ಕಾರಣ ಸಾಕಷ್ಟು ತೊಂದರೆ ಒಳಗೆ ನಾವೆಲ್ಲ ಅದಿವಿ ನೇಕಾರ ಹೇಳಿ ಇವತ್ತು ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡಾಕತ್ತೀವಿ ಎರಡ್ ಸಾವಿರದ ಹದಿನೇಳರಲ್ಲಿ ಏನು ಮಾಜಿ ಮುಖ್ಯಮಂತ್ರಿಗಳಾದಂತ ಡಾಕ್ಟರ್ ಉಮಾಶ್ರೀ ಅವರು ಅನೇಕ ಜನರಿಗೆ ನಿವೇಶನಗಳನ್ನ ಡಿಫಾರೆಸ್ಟ್ ಮಾಡುವುದ್ರ ಮೂಲಕ ಮಾಡಿಕೊಟ್ರು ಅದು ಇದೇ ಇದೇ ಸರ್ಕಾರ ಇದ್ದಾಗ ಮಾಡಿದಂತ ಕೆಲಸ ಈಗು ಕೂಡ ಆಗಬೇಕಾಗಿತಿ ಕಳೆದ ಸರ್ಕಾರದಲ್ಲಿ ಸಾಕಷ್ಟು ಬಾರಿ ಎಲ್ಲರಿಗೂ ಕೂಡ ಮನವರಿಕೆಯನ್ನು ಮಾಡಿದೀವಿ ಇನ್ನೂವರೆಗೂ ಈ ನೇಕಾರ ಹೋರಾಟಕ್ಕೆ ಒಂದು ಗೌರವ ಸಿಗದೇ ಇರುವ ಕಾರಣ ಅನೇಕ ದಿನಗಳ ಕಾಲ ಗಂಜಿ ಹೋರಾಟ ಮಾಡಿದೀವಿ ಪಾದಯಾತ್ರೆ ಮೂಲಕ ಹುಬ್ಬಳ್ಳಿಯ ಕೇಂದ್ರ ಕಚೇರಿ ಮುಂದೆ ಧರಣಿಯನ್ನ ಮಾಡಿದೀವಿ ಆದ್ರೆ ಇನ್ನು ತನಕ ಇದು ಡಿಫಾರೆಸ್ಟ್ ಆಗ್ಲಾರ್ದ ಇಲ್ಲಿ ಜನರಿಗೆ ನಿವೇಶನಗಳ ಹಂಚಿಕೆ ಆಗ್ತಾ ಇಲ್ಲ ಸಿಟಿಯ ಸುತಾರಗಳ ಹಂಚಿಕೆ ಆಗ್ತಾ ಇಲ್ಲ ಸರ್ಕಾರ ಇದನ್ನು ಆದಷ್ಟು ಬೇಗನೆ ಗಮನ ಹರಿಸಿ ಎಲ್ಲರೂ ಕೂಡ್ಕೊಂಡ್ ಕಿಸಿಂದ ಈ ನೇಕಾರರ ಬದುಕನ್ನ ಹಾಸಲು ಮಾಡಬೇಕು ಇವರಿಗೆ ನಿವೇಶನಗಳನ್ನ ಒದಗಿಸಿಕೊಡಬೇಕು ಅಂತ ಹೇಳಿ ಕಿಸಿಂದ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಪ್ರಾರಂಭ ಮಾಡಿವಿ ಸರ್ಕಾರ ಈಗಾಗಲೇ ಗಮನ ಹರಿಸಲಿಲ್ಲ ಅಥವಾ ನಮ್ಮ ಹೋರಾಟಕ್ಕೆ ಗೌರವ ಕೊಡದೆ ಹೋದ್ರೆ ಮುಂದಿನ ನಿರ್ಮಾಣಗಳಲ್ಲಿ ನಾವು ಉಗ್ರ ಹೋರಾಟಕ್ಕೂ ಕೂಡ ಅಂತ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತೀವಿ